ಕನ್ನಡ ಬರ್ತಾ ಇಲ್ಲ, ಕನ್ನಡ ಬರ್ತಾ ಇಲ್ಲ. ಹಿಂದಿ ಮೇ ಬೋಲೋ, ಹಿಂದಿ ಮೇ ಬೋಲೋ, ಹಿಂದಿ ಮೇ ಬೋಲೋ, ಕ್ಯಾ ಬೋಲೋ, ಹಿಂದಿ ಮೇ ಬೋಲೋ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಎಲ್ಲಿಂದಲೋ ಬಂದ ಫರ್ಡಿನಾಂಡ್ ಕಿಟಲ್ ಅವರು ಧಾರವಾಡದಲ್ಲೇ ನೆಲೆಸಿ ಕನ್ನಡ ಮಣ್ಣಿನ ವಾಸನೆಯನ್ನು ಸವಿದು ಕನ್ನಡಿಗರ ಪ್ರೀತಿಗೆ ಮನಸೋತು ಕನ್ನಡವನ್ನೇ ಹಾಡಿ ಹೊಗಳಿ ಕನ್ನಡದ ನಿಘಂಟನ್ನು ಬರೆದಂಥ ಕತೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಕೆಲವೊಬ್ಬ ದುರಹಂಕಾರಿ ಉತ್ತರ ಭಾರತದ ಕೆಲವೊಬ್ಬ ವ್ಯಕ್ತಿಗಳು ಇಲ್ಲೇ ನೆಲೆಸಿರ್ತಾರೆ, ಇಲ್ಲಿನ ಅನ್ನವನ್ನು ತಿಂತಾರೆ, ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳಿಗೆ ಒಳ್ಳೆಯ ಬದುಕನ್ನು ಕೂಡ ಕಟ್ಟಿಕೊಟ್ರೂ ಕೂಡ ಕರ್ನಾಟಕದ ಬಗ್ಗೆ ಆಗಲಿ ಕನ್ನಡದ ಬಗ್ಗೆ ಆಗಲಿ ಅಕ್ಕರೆಯೂ ಇಲ್ಲ, ಪ್ರೀತಿಯೂ ಇಲ್ಲ. ಸೌಜನ್ಯಕ್ಕೋಸ್ಕರನಾದರೂ ಕನ್ನಡದ ಬಗ್ಗೆ ಕಿಂಚಿತ್ತು ಗೌರವವನ್ನು ಕೂಡ ಇವರು ತೋರಿಸೋದಿಲ್ವಲ್ಲಪ್ಪ ಅಂತ ಆಕ್ರೋಶ ಸಹಜವಾಗಿ ಎಲ್ರಿಗೂ ಕೂಡ ಬರುತ್ತೆ. ಸ್ನೇಹಿತರೆ, ಹೊಟ್ಟೆಪಾಡಿಗೆ ಅಂತ I T city ಬೆಂಗಳೂರಿಗೆ ಬರೋ ಹಿಂದಿ ಭಾಷಿಗರ ದರ್ಪ ದೌಲತ್ತು ಇವತ್ತು ಡಬಲ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ರಾಜಧಾನಿಯಲ್ಲಿ ತಾವು ಮಾಡಿದ್ದೇ ಆಟ ಎನ್ನುವಂತ ಆಗಿಬಿಟ್ಟಿದೆ. ಕನ್ನಡ ಮಾತನಾಡಿ ಅಂದರೆ ಉದ್ದಟತನವನ್ನು ತೋರಿದ್ದಲ್ಲದೆ ಹೊಯ್ಸಳವನ್ನಾದರೂ ಕರೆಸಿ, ಯಾವ ಪೊಲೀಸರನ್ನಾದರೂ ಕರೆಸಿ ಅಂತ ಹೇಳಿ ಸೊಕ್ಕಿನಿಂದ ಮಹಿಳಾ ಪೊಲೀಸರ ವಿರುದ್ಧವೇ ಹರಿಹಾಯ್ದಿರತಕ್ಕಂಥ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಇದರ ವಿರುದ್ಧವಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆ ದೃಶ್ಯಗಳು ವೈರಲ್ ಆಗ್ತಾ ಇದ್ದಾವೆ. ಅನೇಕರು ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ, ತರಹೇವಾರಿ ಕಮೆಂಟ್ಸ್ಗಳು ಕೂಡ ಬರ್ತಾ ಇದ್ದಾವೆ. ಈಗಾಗಲೇ ಈ ವ್ಯಕ್ತಿಯೋರ್ವನನ್ನು ಬೆಂಗಳೂರು ಪೊಲೀಸ್ನವರು ಇಂದಿರಾನಗರದಲ್ಲಿ ಬಂಧಿಸಿದ್ದಾರೆ. ಕನ್ನಡ ಬರ್ತಾ ಇಲ್ಲ, ಕನ್ನಡ ಬರ್ತಾ ಇಲ್ಲ, ಹಿಂದಿ ಮೇ ಬೋಲೋ, ಹಿಂದಿ ಮೇ ಬೋಲೋ ಅಂತ ಹೇಳಿ ಕನ್ನಡ ಬರ್ತಾ ಇಲ್ಲ ನನಗೆ ಅಂತ ಪೊಲೀಸರ ವಿರುದ್ಧವೇ ಕಿರುಚಾಡಿರ್ತಕ್ಕಂಥ ದೃಶ್ಯಗಳು ಎಂಥವ್ರನ್ನಾದರೂ ಕೆರಳಿಸಿಬಿಡುತ್ತೆ. ಕನ್ನಡಿಗರಿಗಂತೂ ಇದು ಆಕ್ರೋಶ ಮುಗಿಲು ಮುಟ್ಟಿರೋದು. ಯಾಕೆಂದರೆ ಕಂಠ ಪೂರ್ತಿ ಕುಡಿದಿದ್ದಂಥ ಈ ವ್ಯಕ್ತಿಯೋರ್ವ ಡ್ಯೂಟಿಯಲ್ಲಿದ್ದಂಥ ಮಹಿಳಾ ಪಿ ಎಸ್ ಐ ಪೊಲೀಸ್ನವರ ಮೇಲೆಯೇ ಅನುಚಿತವಾಗಿ ವರ್ತಿಸಿರೋದು, ಹರಿಹಾಯ್ದಿರೋದು, ರೋಷಾವೇಶವನ್ನು ತೋರಿಸಿರೋದು, ಇಂತಹದ್ದೊಂದು ಘಟನೆ ಇಂದಿರಾನಗರದಲ್ಲಿ ತಡರಾತ್ರಿ ನಡೆದಿದೆ. ಈತನ ವರ್ತನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ. ನಾವು ಈ ಘಟನೆಯ ಬಗ್ಗೆ ಸಂಕ್ಷಿಪ್ತವಾದಂಥ ವಿವರಣೆಯನ್ನು ಕೊಡೋದಕ್ಕಿಂತ ಮುಂಚೆ ಕನ್ನಡಿಗರ ಒಂದು ಸಹಿಷ್ಣು ಗುಣದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಕನ್ನಡ ಬರಲೇಬೇಕು ಅಂತ ಕನ್ನಡಿಗರೇನು ಯಾವತ್ತೂ ಪಟ್ಟು ಹಿಡಿದು ಕೂತಿಲ್ಲ. ಹಾಗಂತ ಎಷ್ಟು ಸಾರಿ ಸಹಿಷ್ಣುಗಳಾಗಿಯೇ ಇರಬೇಕು ಅನ್ನೋದೇ ನನ್ನ ಪ್ರಶ್ನೆ. ಬಂದವರೆಲ್ಲರೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಬದುಕನ್ನು ಕಟ್ಕೊಳ್ತಾರೆ, ಲಕ್ಷಗಟ್ಟಲೆ ಕಾಸನ್ನು ಎಣಿಸ್ತಾರೆ. ಇಲ್ಲಿ ನೆಲದ ಸಂಸ್ಕೃತಿಗೆ ಕೊನೆ ಪಕ್ಷ ಬೆಲೆ ಕೊಡದೇ ಇದ್ರೆ ಎಂಥವ್ರಿಗಾದ್ರೂ ರೋಷ ಹುಕ್ಕಿ ಬರುತ್ತೆ. ಈ ಡ್ರಿಂಕ್ಸ್ ಪಾರ್ಟಿಯ ಕತೆ ಪೊಲೀಸ್ನವ್ರಿಗೆ ಅವಾಜ್ ಹಾಕಿದ್ದು, ಈ ಘಟನೆ ನಡೆದಿದ್ದು ಸಿ ವಿ ರಾಮನ್ ನಗರದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಇಂದಿರಾನಗರದಲ್ಲಿ. ಜೀವನ ಭೀಮಾ ನಗರ ಸಂಚಾರಿ ಠಾಣೆ ಪೊಲೀಸ್ನವರು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ತಡರಾತ್ರಿ ಆ ಹಂಡ್ರೆಡ್ ಫೀಟ್ ರಸ್ತೆ ಬರುತ್ತಲ್ವ, ಅಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವರ್ನ ಪರಿಶೀಲನೆ ನಡೆಸ್ತಾ ಇರ್ತಾರೆ. ಈ ವೇಳೆ ಆದಿತ್ಯ ಅಗರ್ವಾಲ್ ಅನ್ನೋ ವ್ಯಕ್ತಿ ಪೊಲೀಸ್ನವರು ಆತ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತಾ ಇದ್ದಾನ ಅಂತ ಪರಿಶೀಲನೆಗೆ ಅಂತೇಳಿ ಮುಂದಾಗ್ತಾರೆ. ಅದಕ್ಕೆ ಸಹಕರಿಸದೆ ಉದ್ದಟತನವನ್ನು ತೋರ್ತಾನೆ, ಜೊತೆಗೆ ಪೊಲೀಸ್ನವ್ರ ಮೇಲೆ ಹರಿಹಾಯ್ತಾನೆ.
ಏರು ದನಿಯಲ್ಲಿ ಮಾತನಾಡ್ತಾನೆ. ಇಂದಿರಾನಗರ ಪೊಲೀಸ್ನವ್ರಿಗೇನೋ ಸದ್ಯಕ್ಕೆ ಬಂಧಿಸಿದ್ದಾರೆ, ಜೈಲಿಗೆ ಅಟ್ಟಿದ್ದಾರೆ. ಆದರೆ ಲೇಡಿ ಪಿ ಎಸ್ ಐ ಮೇಲೆ ಈ ಪರಿಯಾಗಿ ಹರಿಹಾಯ್ತಾ ಇದ್ದಾನಲ್ವ, ಅದೆಷ್ಟು ಎಣ್ಣೆಯನ್ನು ಒಟ್ಟಿಗೆ ಇಳಿಸಿರಬೇಕು ಅನ್ನೋದು ಆ ದೃಶ್ಯಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಘಟನೆ ವೇಳೆ ಏನಾಯಿತು ಅನ್ನೋದನ್ನ ವಿವರಿಸ್ತಾ ಹೋಗ್ತೇನೆ ನೋಡಿ. ಒಂದು ಕಡೆ ಕರ್ತವ್ಯದಲ್ಲಿ ಮಹಿಳಾ ಪಿ ಎಸ್ ಐ ಕವಿತಾ ಮತ್ತು ಇತರ ಸಿಬ್ಬಂದಿಗಳು ಕೆಲಸ ನಿರ್ವಹಿಸ್ತಾ ಇದ್ರು. ಆ ವೇಳೆ ವರ್ನಾ ಕಾರ್ನಲ್ಲಿ ಬರ್ತಾ ಇದ್ದಂಥ ಆದಿತ್ಯ ಅಗರ್ವಾಲ್ ಪೊಲೀಸ್ನವರು ತಕ್ಷಣಕ್ಕೆ ಆತನನ್ನು ನೋಡ್ತಾರೆ. ಪೊಲೀಸ್ನವರು ತಪಾಸಣೆ ನಡೆಸ್ತಾ ಇರೋದನ್ನು ನೋಡಿದ ತಕ್ಷಣ ಈ ಹಿಂದಿ ವಾಲ ಆದಿತ್ಯ ಅಗರ್ವಾಲ್ ಕೂಡಲೇ ವ್ಯಾಲೆಟ್ ಡ್ರೈವರ್ನ ಕರ್ಸ್ಕೊಳ್ತಾನೆ. ಅಂದರೆ ಆ ವ್ಯಾಲೆಟ್ ಡ್ರೈವರ್ ಆತ ಡ್ರಿಂಕ್ ಮಾಡಿರೋದಿಲ್ಲ, ಹೇಗಾದರೂ ಮಾಡಿ ನಾನು ಬಚಾವ್ ಆಗ್ಬಿಡ್ಬೋದು ಅಂತ. ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಂಥ ಪೊಲೀಸ್ನವರು ಆತನನ್ನೇ ನೀನೇ ಬಾರಪ್ಪ ಇಲ್ಲಿ ಹತ್ರಕ್ಕೆ ಅಂತ ಹೇಳಿ ಕರೀತಾರೆ. ಗೊತ್ತಾದ ತಕ್ಷಣ ಅಲ್ಲಿಗೆ ಬರ್ತಾನಲ್ಲವೇ ಆದಿತ್ಯ ಅಗರ್ವಾಲ್. ತಪಾಸಣೆ ಮಾಡಬೇಕು ಅಂತ ಒಂದು ಬ್ಲೋವರ್ ಮಿಷಿನ್ ಇರುತ್ತಲ್ಲ ಪೊಲೀಸ್ನವ್ರ ಹತ್ರ, ಇದನ್ನು ಊದಪ್ಪ ಅಂತ ಹೇಳಿ ಉಸಿರು ಊದ್ಲಿಕ್ಕೆ ಆತನಿಗೆ ಬಾಯಿ ಹತ್ರ ಹಿಡ್ಲಿಕ್ಕೆ ಹೋಗ್ತಾರೆ. ಆ ವೇಳೆ ಶುರು ಹಚ್ಕೊಂಡ್ಬಿಡ್ತಾನೆ ನೋಡ್ರಿ ಅವ್ನು ರಾಧ ಅಂತ. ಬ್ಲೋ ಮಾಡಲಿಕ್ಕೆ ಆತ ಕಂಪ್ಲೀಟ್ ನಿರಾಕರಣೆ ಮಾಡ್ತಾನೆ. ಅಷ್ಟೇ ಅಲ್ಲದೆ ಮಹಿಳಾ ಪೊಲೀಸರಿಗೆ ಅವಾಜ್ ಹಾಕ್ಲಿಕ್ಕೂ ಕೂಡ ಶುರು ಮಾಡ್ತಾನೆ. ಹಿಂದಿ ಇಂಗ್ಲೀಷ್ನಲ್ಲಿ ಮಾತನಾಡು, ನನಗೆ ಕನ್ನಡ ಬರೋದಿಲ್ಲ ಅಂತೇಳಿ ಪೊಲೀಸ್ನವ್ರಿಗೆ ಕೂಗಾಡ್ಲಿಕ್ಕೆ ಶುರು ಮಾಡ್ತಾನೆ. ಅದಾದಮೇಲೆ ಮಹಿಳಾ ಪಿ ಎಸ್ ಐ ಕನ್ನಡದಲ್ಲಿ ಮಹಿಳಾ ಪೊಲೀಸ್ನವ್ರು ಮಾತನಾಡ್ಲಿಕ್ಕೆ ಶುರು ಮಾಡಿದಾಗ ಕನ್ನಡ ಯಾವನಿಗೆ ಬರುತ್ತೆ, ಹಿಂದಿ ಹಿಂದಿ ಅಂತೇಳಿ ಜೋರಾಗೆ ಫುಲ್ ಒಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ಬಿಡ್ತಾನೆ, ಅರ್ಚಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾನೆ. ಒಂದು ಹಂತಕ್ಕೆ ಮಹಿಳಾ ಪೊಲೀಸ್ ಮೇಲೆ ನುಗ್ಲಿಕ್ಕೆ ಹೋಗ್ಬಿಡ್ತಾನೆ. ನೀವು ಕುಡ್ದಿಲ್ಲ ಅಂದಮೇಲೆ ಬ್ಲೋ ಮಾಡ್ಲಿಕ್ಕೆ ನಿಮಗೇನು ಸಮಸ್ಯೆ ಅಂತೇಳಿ ಶಾಂತವಾಗಿ ಪೊಲೀಸ್ನವ್ರು ಕೇಳ್ತಾ ಇದ್ದಾರೆ. ಅವರು ಕೂಡ ಎಲ್ಲೋ ಒಂದು ಕಡೆ ಮಹಿಳಾ ಪಿ ಎಸ್ ಐ ಆಗಿರೋದ್ರಿಂದ ಅಸಹಾಯಕರು, ಬೇರೆಯವ್ರು ಆಗ್ಬಿಟ್ಟಿದ್ರೆ ಕೊಳಪಟ್ಟಿ ಹಿಡಿದವನ್ನ ಒಳಗೆ ಹಟ್ಟು ಬಿಡೋರು. ಅದಾವುದಕ್ಕೂ ಕೂಡ ಬೆಲೆ ಕೊಡದೆ ಹಿಂದಿಯಲ್ಲಿ ದರ್ಪ ತೋರ್ಲಿಕ್ಕೆ ಮುಂದಾಗ್ತಾನೆ. ಈತ ಅರ್ಚಾಡ್ತಾರೋ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾದೆ. ನೀವು ನೋಡಿದ್ರೆ ಕಂಪ್ಲೀಟಾಗಿ ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ, ಯಾರು ತಪ್ಪು ಯಾರ್ದು ಸರಿ ಅಂತ. ಒಂದು ಕಡೆ ಕರ್ತವ್ಯ ನಿರ್ವಹಣೆಗೆ ತೊಂದರೆ ಅಡ್ಡಿಪಡಿಸ್ದ ಅನ್ನೋ ಒಂದು ಕಾರಣದ ಮೇಲೆ ಆತನ ವಿರುದ್ಧವಾಗಿ ದೂರು ದಾಖಲಾಗಿದೆ. ಪೊಲೀಸ್ನವರು, ಇಂದಿರಾನಗರ ಪೊಲೀಸ್ನವರು ಈಗ ಅವ್ನು ಚಳಿ ಬಿಡಿಸ್ತಾರೆ, ಅವ್ನಿಗೇನು ಬೇಕೋ ಅದೆಲ್ಲ ಬೆಂಡೆತ್ತೋ ಕೆಲಸ ಮಾಡ್ತಾರೆ. ಆದರೆ ಈ ರೀತಿಯ ವಿದ್ಯಮಾನಗಳು ನಾನು ಸಿಲಿಕಾನ್ ಸಿಟಿಯಲ್ಲಿ ಪದೇ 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 ವಿಪರೀತ ಆಗ್ತಾ ಇರೋದು, ಜಾಸ್ತಿ ಆಗ್ತಾ ಇರೋದು. ಎಲ್ಲೋ ಒಂದು ಕಡೆ ಮುಂದಾದರೂ ನಾರ್ತ್ ಈಸ್ಟ್ಗಳಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು ಅಂತ ತರಹೇವಾರಿ ಕಮೆಂಟ್ಸ್ಗಳು ಯಾಕೆ ಮಾಡ್ತಾ ಇರ್ತಾರೆ? ಇದಕ್ಕೆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡಿ, ಅವ್ರು ಬದುಕಟ್ಕೊಳ್ಳಿ ಅಂತ. ಎಲ್ಲ ನಾರ್ತ್ ಈಸ್ಟ್ಗಳಿಗೆ ಇಲ್ಲಿ ಇರಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟು ಅವರಿಂದ ನಾವು ಪಾಠ ಕಲಿಯುವಂಥ ಪರಿಸ್ಥಿತಿ ಬಂದಾಗಿರೋದು. ಜೊತೆಗೆ ಇನ್ನು ಕಾನೂನು ಪಾಲನೆಗೆ ಅಡ್ಡಿಪಡಿಸುವುದಲ್ಲದೆ ಸ್ಥಳೀಯ ಭಾಷೆ, ಲೋಕಲ್ ಲ್ಯಾಂಗ್ವೇಜ್ ಮತ್ತು ಪೊಲೀಸ್ ಅಧಿಕಾರಿಯೊಂದಿಗೆ ಅನುಚಿತವಾಗಿ ವರ್ತಿಸಿದಂಥ ಈ ಘಟನೆ ಒಂದು ಕಡೆ ಬೆಂಗಳೂರಿನ ಸ್ಥಳೀಯರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥದ್ದಿರೋದು. ಇಂಥದ್ದೇ ಘಟನೆಗಳು ಪದೇ ಪದೇ ನಡೀತಾ ಇರೋದಕ್ಕೆ ಇದೊಂದು ಮತ್ತೊಂದು ತಾಜಾ ಉದಾಹರಣೆ ಆ್ಯಡ್ ಆಗಿರೋದು. ಇಂಥ ಘಟನೆಗಳ ವಿರುದ್ಧವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಕನ್ನಡ ಪರ ಹೋರಾಟಗಾರರು ಒತ್ತಾಯಿಸ್ತಾ ಇದ್ದಾರೆ. ಇದು ಇವತ್ತಿಗೆ ಮುಗೀತೆ ಅಂತ ಕಾಣಿಸ್ತಾ ಇಲ್ಲ, ಏಕೆಂದರೆ ಇವತ್ತು ವೈರಲ್ ಆಗಿರೋದು ಇದು ಸ್ಟೋರಿ. ಇನ್ನು ಮತ್ತೆ ಇದು ಕನ್ನಡ ಪರ ಸಂಘಟನೆಗಳು ಮತ್ತು ಆತನ ವಿರುದ್ಧ ಆಕ್ರೋಶ ಹೊರ ಹಾಕೋದು, ಪ್ರತಿಭಟನೆ ನಡೆಸೋದು, ಅವೆಲ್ಲವೂ ಕೂಡ ಒಂದು ಸೀನ್ ಮತ್ತೊಂದು ಎಕ್ಸ್ಟ್ರಾ ಇನ್ನೊಂದು ಪ್ರತಿಭಟನೆ ನಡೆದೇ ನಡೆಯುತ್ತೆ. ಒಂದು ಕಡೆ ಕನ್ನಡ ನಾಡಲ್ಲೇ ಜಾಂಡ ಊರೋದು, ಕನ್ನಡ ಗೊತ್ತಿಲ್ಲ ಅಂತ ಹೇಳಿ ಬೀಗೋದು, ಇಂಥವ್ರಿಗೆಲ್ರಿಗೂ ಕೂಡ ಅಟ್ಲೀಸ್ಟ್ ಇಲ್ಲಿನ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಿ, ಉಂಡು ಮನೆಗೆ ಎರಡು ಬಗೆದ ಕರ್ನಾಟಕ ಋಣಿಯಾಗಿರಿ ಅನ್ನೋದಷ್ಟೇ ನಮ್ಮ ಸಲಹೆ. ಇಲ್ಲಿರೋರು ಎಲ್ಲರೂ ಕೂಡ ಬನ್ನಿ ಬನ್ನಿ ಅಂತ ಅಪ್ಕೊಳ್ತಾರೆ, ಒಪ್ಕೊಳ್ತಾರೆ, ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾರೆ. ಆದರೆ ಅವರು ಮಾತ್ರ ಕಾವೇರಿ ನೀರು ಕುಡಿದ ಮೇಲೆ ಕನ್ನಡ ಗೊತ್ತಿಲ್ಲ, ನನಗೆ ಕನ್ನಡ ಬರೋದಿಲ್ಲ ಅಂತ ಧಿಮಾಕಿನ ಮಾತನಾಡ್ತಾರೆ. ಇತ್ತೀಚೆಗೆ ಒಬ್ಬ ವ್ಯಕ್ತಿ, ಟಿಬೆಟಿನ ವ್ಯಕ್ತಿ, ಸರಾಗವಾಗಿ ಕನ್ನಡ ಮಾತನಾಡ್ತಾ ಆತ ಮಾತನಾಡಿದ್ದ. ನನಗೆ ಕನ್ನಡ ಗೊತ್ತಿಲ್ಲ ಅನ್ನೋದೇನಿಲ್ಲ, ಒಂದು ಲೋಟ ಕಾವೇರಿ ನೀರು ಕುಡಿದ್ರೆ ಸಾಕು, ಎಲ್ಲರೂ ಕನ್ನಡವನ್ನು ಸರಾಗವಾಗಿ ಮಾತನಾಡಬಹುದು ಅಂತ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಪ್ರೀತಿ ವ್ಯಕ್ತಪಡಿಸಿದ್ದ. ಈ ಮುಖಾಂತರವಾಗಿ ಬೆಂಗಳೂರಿನಲ್ಲೇ ಇದ್ದುಕೊಂಡು ಉದ್ಯೋಗ ಜೀವನ ರೂಪಿಸ್ಕೊಂಡ್ರೋ ಸ್ಥಳೀಯ ಭಾಷೆ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಇಂಥ ನೀಚರಿಗೆ, ದುಷ್ಟರಿಗೆ ಆತ ಹೇಳಿದಂಥ ಒಂದು ಕಿವಿ ಮಾತು, ಕಾವೇರಿ ನೀರು ಕುಡಿದ್ರೆ ಕನ್ನಡ ಮಾತನಾಡಬಲ್ವಿ ಅನ್ನೋ ಮಾತು, ಅದೊಂದು ದೊಡ್ಡ ಪಾಠವಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಇಂಥ ಘಟನೆಗಳು ಇದೀಗ ಎಲ್ರಿಗೂ ಕೂಡ ಒಂದು ರೋಲ್ ಮಾಡೆಲ್ ಆಗಬೇಕು. ಈ ಥರದ ಟಿಬೆಟಿಯನ್ ವ್ಯಕ್ತಿಗಳು ಕನ್ನಡದ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ, ಪ್ರೇಮ, ಹೊರಗಿನಿಂದ ಬಂದವರು ಸ್ವಲ್ಪನಾದರೂ ಅಕ್ಕರೆ, ಅವೆಲ್ಲವನ್ನು ಸಹನೆ, ತಾಳ್ಮೆ ಜೊತೆಗೆ ಇಲ್ಲಿ ಹೇಗೆ ವರ್ತಿಸಬೇಕು ಅನ್ನೋದು ಕೂಡ ಕಲಿಬೇಕಾಗತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಕೊನೆಯದಾಗಿ ಆತ ಆತನ ಕಂಪ್ಲೀಟ್ ವೀಡಿಯೋನ ಒಂದ್ಸರಿ ಪ್ಲೇ ಮಾಡ್ಬಿಡ್ತೀನಿ, ನೋಡ್ಕೊಂಬಿಡಿ.
मेरे भाई रुक, ए आराम से।
ಏನ್ ಹೋಗು ಅಂತ ಹೇಳ್ತೀರ ನೀನು? ಏನ್ ಹೋಗು ಅಂತ ಹೇಳ್ತಿದ್ಯಾ ನೀನು? ಏನ್ ಕನ್ನಡ ಮಾತಾಡ್ತಿದ್ಯಾ?
हिंदी में बात करो, ಹಿಂದಿ ಮೇ. ಕನ್ನಡ ಬರ್ತಾ ಇಲ್ಲ, ಕನ್ನಡ ಬರ್ತಾ ಇಲ್ಲ, ಕನ್ನಡ ಬರ್ತಾ ಇಲ್ಲ, ಕನ್ನಡ ಬರ್ತಾ ಇಲ್ಲ.
ಹೌದು,
ಹಿಂದಿ ಮೇ ಬೋಲೋ, ಹಿಂದಿ ಮೇ ಬೋಲೋ,
ಏಯ್ ನೋಡ್ರಿ ಅವ್ನು ಏನ್ ಮಾತಾಡ್ತಾನೆ ನೋಡಿ,
ಹಿಂದಿ ಮೇ ಬೋಲೋ, ಕ್ಯಾ ಬೋಲೋ, ಹಿಂದಿ ಮೇ ಬೋಲೋ, ಹಿಂದಿ ಮೇ ಬೋಲೋ, समझ नहीं आता क्या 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 ಹಿಂದಿ ಮೇ ಬೋಲೋ, ಹಿಂದಿ, ಇಂಗ್ಲಿಷ್, ಕನ್ನಡ ಕನ್ನಡ।
ನೋಡ್ರಿ ಅವ್ನು ಎಷ್ಟು ಮಾತಾಡ್ತಾನೆ ನೋಡಿ, ಅವ್ನು ಎಷ್ಟು ಮಾತಾಡ್ತಾನೆ.
बुला जिसको बुलाना है। क्या बोल रहा हूँ? हिंदी इंग्लिश।
ಏಯ್ ಸುಮ್ಮನೆ ಎಷ್ಟು ಮಾತಾಡ್ತೀಯ ನೀನು?
चुप, चुप।
ಎಷ್ಟೇ ಮಾತಾಡ್ತೀಯ ನೀನು?
एक बोले इंग्लिश, हिंदी नहीं समझ आते क्या?
ಏಯ್ ಸುಮ್ಮನೆ ಎಷ್ಟೇ ಮಾತಾಡ್ತೀಯ?
चुप।
ಏನ್ ಮಾತಾಡ್ತೀಯ ನೀನು?
चुप।
ಒಂದು ವಯಸ್ಸೆಲ್ಲ ಕಲ್ಸ್ಕೊಳಮ್ಮ ಇಲ್ಲಿ,
बुलाओ जिसको बुलाना,
ವಯಸ್ಸೆಲ್ಲ ಕಲ್ಸ್ಕೊಳಮ್ಮ ಇಲ್ಲಿ.
बुलाओ वैसा को बुलाओ।
ಅವ್ನು ಎಷ್ಟು ಮಾತಾಡ್ತಾನೆ ನೋಡ್ರಿ, ನೀವೇ ಎಷ್ಟು ಮಾತಾಡ್ತಾನೆ ನೋಡಿ ಅವನು.
हिंदी इंग्लिश
ಏ ಬರ ಇಲ್ಲಿ, ಬರಪ್ಪ ಇಲ್ಲಿ.
इधर ही हूँ मैं, इधर आओ। बुलाओ जिसको बुलाना। हिंदी इंग्लिश कर रहा हूँ मेरे सामने, हिंदी इंग्लिश नहीं करने का मेरे सामने।
ನಾವು ಕರ್ನಾಟಕದಲ್ಲಿ ಇರೋರು, ನಾವು ಕನ್ನಡನೇ ಮಾತಾಡೋದು, ನೀವು ಮಾತಾಡ್ಬೇಕಪ್ಪ.
फिर बोले हिंदी बोलो, हिंदी।
ಇಲ್ಲ, ನಾವು ಕನ್ನಡ
मेरे को नहीं समझ में आ रहा क्या बोल रहे हो तुम।
ಹಾ, ಮಾತಾಡ್ತಾ ಮಾತಾಡ್ತಾ
हाँ, माताड़ते माताड़ते बोल रहा हूँ मैं एक बार।
ಮಾತಾಡಪ್ಪ, ಕನ್ನಡ ಮಾತಾಡು.